ನಾಳೆ ಸೂರ್ಯಗ್ರಹಣದ ದಿನ. ನಮ್ಮ ರಾಜ್ಯದಲ್ಲಿರುವ ಜನರು ದೂರದಿಂದ ಬರೀ ಗಣ್ಣಿನಲ್ಲೂ ನೋಡೋದಕ್ಕೂ ಹೆದರುವಂತ ಆ ಬೆಂಕಿ ಚೆಂಡಿನ ಶಕ್ತಿಯನ್ನ ತಡೆದು ಅದನ್ನ ನಿನ್ ಕೈಯಿಂದ ಮುಟ್ಬೇಕು. ಈ ಸ್ಪರ್ಧೆಯಲ್ಲಿ ನಿನ್ ಗೆದ್ರೆ ನಿನ್ ಇಷ್ಟದ ಹಾಗೆ ನಿನಗ್ ಒಂದ್ ರಾತ್ರಿ ಪತ್ನಿಯಾಗಿರ್ತೇನೆ. ಅದೇ ಸೋತ್ರೆ ನೋವಿನಿಂದ ಕೂಡಿರುವ ನರಕ ಅಂದ್ರೆ ಏನು ಅನ್ನೋದನ್ನ ತೋರಿಸ್ತೇನೆ. ನೀನದನ್ನ ತಡ್ಕೊಳಕ್ಕಾಗದೆ ನಿನ್ ಸಾವನ್ನೇ ವರವಾಗ್ಬೇಡ್ತೀಯ.
ಒಬ್ಬ ಯುವರಾಣಿ ತನ್ನ ಭಾವಿ ಪತಿಗೆ ಇಂತಹ ಕಠಿಣ ಸ್ಪರ್ಧೆಯನ್ನ ಹಾಕಿದಾದ್ರೂ ಯಾಕೆ? ಹೇಡಿ ಅಂತ ಜನರಿಂದ ಯಾವಾಗ್ಲೂ ಹೇಳಿಸ್ಕೊಳ್ತಾ ಇರೋ ವ್ಯಕ್ತಿ ಸ್ಪರ್ಧೆಗೆ ಒಪ್ಪಿಕೊಂಡಿದ್ದಾದ್ರೂ ಯಾಕೆ? ಅಷ್ಟಕ್ಕೂ ಒಂದೇ ದಿನದಲ್ಲಿ ಧ್ರುವನಿಗೆ ಅಷ್ಟು ಧೈರ್ಯ ಬಂದಿದ್ದಾದರೂ ಹೇಗೆ? ಬನ್ನಿ ತಿಳಿದುಕೊಳ್ಳೋಣ. ಅವನ ಹೆಸರು ಧ್ರುವ. ಹದಿನಾರು ವರ್ಷ ವಯಸ್ಸಿನಲ್ಲೇ ಯಾರು ಸಾಧನೆ ಮಾಡೋಕಾಗದ ಏಕಲವ್ಯ ಸ್ಥಾನವನ್ನು ತಲುಪಿದ್ದ. ಆದ್ದರಿಂದ ಆ ರಾಜ್ಯದಲ್ಲೇ ಅತಿ ಸುಂದರಿಯಾದ ಯುವರಾಣಿ ಅಂಬಾಲಿಕೆ ಜೊತೆ ಧ್ರುವನ ಮದುವೆ ನಿಶ್ಚಯವಾಗಿತ್ತು. ಆದರೆ ಅದರ ನಂತರ ನಡೆದ ಒಂದು ಯುದ್ಧದಲ್ಲಿ ಧ್ರುವ ತನ್ನೆಲ್ಲ ಶಕ್ತಿಯನ್ನು ಕಳೆದುಕೊಂಡು ಏಕಲವ್ಯ ಸ್ಥಾನದಿಂದ ಅತ್ಯಂತ ಕೆಳಗಿನ ಮಟ್ಟಕ್ಕೆ ಬಂದಿದ್ದನು. ಮೂರು ವರ್ಷಗಳಿಂದ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕಳ್ಕೊಂಡ ಏಕಲವ್ಯ ಸ್ಥಾನವನ್ನ ಮರಳಿ ಪಡೆಯೋಕೆ ಆಗ್ಲೇ ಇಲ್ಲ. ಅದರಿಂದ ಆ ರಾಜ್ಯದಲ್ಲಿನ ಜನರು ತನ್ನ ಮದುವೆ ಆಗ್ಬೇಕು ಅಂತಿರೋ ಅಂಬಾಲಿಕೆ ಕೂಡ ಧ್ರುವನನ್ನು ಕೀಳಾಗಿ ನೋಡೋಕೆ ಶುರು ಮಾಡಿದ್ರು. ಅವಳನ್ನು ಮದುವೆ ಆಗುವ ಯೋಗ್ಯತೆ ಧ್ರುವನಿಗೆ ಇಲ್ಲ ಅಂತ ಸಾಬೀತು ಮಾಡೋಕೆ ಧ್ರುವನಿಗೆ ಒಂದು ಸ್ಪರ್ಧೆಯನ್ನು ಹಾಕ್ಬೇಕಂತ ನಿರ್ಧಾರ ಮಾಡಿದ್ಲು. ಆಕೆಯ ಮಾತನ್ನ ಕೇಳಿದ ಧ್ರುವ ಕೋಪದಿಂದ,
ಈ ಸ್ಪರ್ಧೆಯಲ್ಲಿ ನಾನು ಗೆದ್ರೆ ನಿನ್ನ ಈ ರೂಪರಾಶಿನ ನನ್ನದನ್ನಾಗಿ ಮಾಡಿಕೊಳ್ತೇನೆ. ಒಂದು ಸಮಯದಲ್ಲಿ ಏಕಲವ್ಯನಾಗಿ ಮೆರೆದ ನಾನು ಮತ್ತೆಯೂ ವೀರನಾಗಿ ನಿಂತು ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ಸೂರ್ಯ ಮಂಡಲದಲ್ಲೇ ನನ್ನ ಹಾಗೆ ಪರಾಕ್ರಮಶಾಲಿಯಾದವನು ಯಾರೂ ಇಲ್ಲ ಅಂತ ಸಾಬೀತು ಮಾಡ್ತೇನೆ.
ಹಗಲ್ ಕನ್ಸ್ ಕಾಣೋದನ್ನ ನಿಲ್ಸು ಧ್ರುವ. ನೀನೀಗ ಶಕ್ತಿಹೀನ ಧ್ರುವ. ಎಷ್ಟೇ ಪ್ರಯತ್ನ ಮಾಡಿದ್ರು ನಾನ್ ಹಾಕೋ ಸ್ಪರ್ಧೆಯಲ್ಲಿ ನಿನ್ನಿಂದ ಗೆಲ್ಲೋಕ್ಕಾಗಲ್ಲ. ಅದ್ರ ಮುಂದೆ ನಿಂತ್ಕೊಂಡ್ರು ಕೂಡ ಹೆದ್ರು ಹೋಗ್ತೀಯ.
ನಿಜಕ್ಕೂ ಅಂಬಾಲಿಕೆ ಸೌಂದರ್ಯದಲ್ಲಿ ಮಾತ್ರವಲ್ಲ, ಮಂತ್ರಶಕ್ತಿಗಳು, ಯುದ್ಧ ವಿದ್ಯೆಗಳಲ್ಲೂ ಪರಿಣಿತಳಾಗಿದ್ದಳು. ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕಂತ ಪಕ್ಕದ ರಾಜ್ಯಗಳಿಂದಲೂ ರಾಜರು, ರಾಜಕುಮಾರರು ಕಾಯ್ತಿದ್ರು. ಆದರೆ ಈಗ ಧ್ರುವನೊಂದಿಗೆ ಅಹಂಕಾರದಿಂದ ಮಾತನಾಡುತ್ತಿರುವ ಅಂಬಾಲಿಕೆಯನ್ನ ಧ್ರುವ ಕೋಪದಿಂದ ನೋಡುತ್ತಾ,
ಸಾಕು ನಿಲ್ಲಿಸು, ಮೊದಲು ಸ್ಪರ್ಧೆ ಏನೆಂದು ಹೇಳು, ಆಮೇಲೆ ನೋಡೋಣ ನಾನು ಭಯ ಪಡ್ತೀನಾ ಅಥವಾ ನೀನು ಭಯ ಪಡ್ತೀಯಾ ಅಂತ.
ನಮ್ಮ ರಾಜ್ಯದಲ್ಲಿರುವ ಶಕ್ತಿ ಸ್ತಂಭಕ್ಕೆ ಸೂರ್ಯಗ್ರಹಣದ ದಿನ ಸಿಗುವ ಅದ್ಭುತ ಶಕ್ತಿಯ ಬಗ್ಗೆ ನಿನಗ್ ಚೆನ್ನಾಗ್ ಗೊತ್ತಿದೆ ತಾನೆ? ಆದ್ರೆ ಆ ದಿನ ನೀನು ಆ ಶಕ್ತಿ ಸ್ತಂಭವನ್ನ ಮುಟ್ಬೇಕು. ಅಷ್ಟೇ ಅಲ್ಲದೆ ಆ ಸ್ತಂಭದ ಮುಂದಿರುವ ಚಕ್ರದ ಮೇಲೆ ನಿನ್ ಕೈ ಹಾಕಿ ನಿನ್ ಶಕ್ತಿ ಸಂಖ್ಯೆನ ತಿಳಿದುಕೊಳ್ಬೇಕು.
ಅಂಬಾಲಿಕೆ ಹೀಗೆ ಹೇಳಿದ ಕೂಡಲೇ ಆ ರಾಜ್ಯದ ತುಂಬಾ ಒಂದೇ ಸಲಕ್ಕೆ ಕತ್ತಲೆ ಆವರಿಸಿಕೊಂಡಿತ್ತು. ಮುಂದೆ ಬರೋ ಅಪಾಯ ಗೊತ್ತಾಗಿ ರಾಜ್ಯದ ಪ್ರಾಣಿ ಪಕ್ಷಿಗಳೆಲ್ಲವೂ ಓಡಾಡೋಕೆ ಶುರು ಮಾಡಿದ್ವು. ಎಲ್ಲಿಯೂ ಕಾಣದ ಜೋರಾದ ಮಳೆ ಸುರಿತಾ ಇತ್ತು. ಅಂಬಾಲಿಕೆಯ ಮಾತುಗಳನ್ನ ಕೇಳಿ ಅಲ್ಲಿದ್ದವರೆಲ್ಲರೂ ಒಂದೇ ಸಾರಿಗೆ ನಡುಗಿ ಹೋದರು. ಒಬ್ಬರಿಗೊಬ್ಬರು ಗುಸುಗುಸು ಮಾತಾಡೋಕೆ ಆರಂಭಿಸಿದರು. ನಿಜ ಹೇಳ್ಬೇಕಂದ್ರೆ ಸೂರ್ಯಗ್ರಹಣದ ದಿನದಂದು ಆ ರಾಜ್ಯದ ಕೊನೆಯಲ್ಲಿರುವ ಶಕ್ತಿ ಸ್ತಂಭವು ಪ್ರತಿದಿನಕ್ಕಿಂತ ಸಾವಿರಾರು ಪಟ್ಟು ಪ್ರಕಾಶವಾಗಿ ಮಿಂಚುತ್ತಿತ್ತು. ಆ ದಿನ ಆ ಸ್ತಂಭದಿಂದ ಬರುವ ಮಿಂಚಿನಂತ ಕಿರಣಗಳು ಅಗ್ನಿಗೋಳಗಳಂತಿರ್ತಿತ್ತು. ಅದರ ಸಮೀಪಕ್ಕೆ ಹೋದ ಯಾವುದೇ ವಸ್ತುವಾದರೂ ಅಲ್ಲಿಯೇ ಬೂದಿಯಾಗ್ತಿತ್ತು. ಅದಕ್ಕಾಗಿ ಆ ದಿನ ರಾಜ್ಯದ ಪ್ರಜೆಗಳೆಲ್ಲರೂ ಆ ಸ್ತಂಭದ ಕಡೆಗೆ ಹೋಗುವುದಿರ್ಲಿ, ಕನಿಷ್ಠ ಕಣ್ಣಿನಿಂದ ಸಹ ನೋಡುವ ಪ್ರಯತ್ನ ಕೂಡ ಮಾಡ್ತಾ ಇರ್ಲಿಲ್ಲ. ಈಗ ಅಲ್ಲಿಗೆ ಧ್ರುವ ಹೋಗಿ ಅದನ್ನು ಮುಟ್ಟುವುದೆಂದ್ರೆ ಅವನ ಪ್ರಾಣ ಹೋಗುವುದೇ ಆಗಿತ್ತು.
ಏನ್ ಧ್ರುವ, ತುಂಬಾನೇ ಯೋಚನೆ ಮಾಡ್ತಾ ಇದೀಯಾ? ಮೊದ್ಲೇ ಹೇಳಿದ್ದೆ ಅಲ್ವೇ, ಸ್ಪರ್ಧೆ ಏನು ಅಂತ ಕೇಳಿದ್ರು ಕೂಡ ನಡಗ್ ಹೋಗುವೆ ಅಂತ. ಇದ್ ನಿನ್ ಕೈಲಾಗಲ್ಲ ಅಂತಾದ್ರೆ ಹೇಳು, ಎಲ್ರೂ ನೋಡ್ತಿರುವಾಗ ನಾನೇ ನಿನ್ ಕುತ್ತಿಗೆಯಲ್ಲಿ ತಾಳಿ ಕಟ್ಟಿ ಎಲ್ಲರ ಮುಂದೆನೆ ನಿನಗ್ ಸೀರೆ ನುಡಿಸ್ತೀನಿ.
ಅವಳ ಮಾತುಗಳನ್ನ ಕೇಳಿ ಧ್ರುವನಿಗೆ ತುಂಬಾನೇ ಕೋಪ ಬಂತು. ಅದೇ ರಾಜ್ಯದ ಮಹಾರಾಜ ಅರುಣೇಂದ್ರ
ಅಮ್ಮ ಅಂಬಾಲಿಕೆ, ಇಂತಹ ಸ್ಪರ್ಧೆ ಹಾಕಿ ನನ್ನ ಮಗನ ಪ್ರಾಣದ ಜೊತೆ ಆಟ ಆಡಬೇಡ. ಆ ದಿನ ಶಕ್ತಿ ಸ್ತಂಭವನ್ನ ದೂರದಿಂದ ನೋಡೋಕ್ಕೂ ಸಹ ಜನ ಭಯ ಪಡ್ತಾರೆ. ಅಂಥದ್ರಲ್ಲಿ ಅಂಥದ್ರಲ್ಲಿ ನೀನು ಧ್ರುವನನ್ನು ಅದರ ಹತ್ರಕ್ಕೆ ಕಳಿಸ್ತಿದ್ದೀಯಾ? ನನ್ನ ಮಗನಿಗೇನಾದ್ರೂ ಆದ್ರೆ ನನ್ನ ವಂಶ ನನ್ನೊಂದಿಗೆ ಮುಗಿದು ಹೋಗುತ್ತೆ. ನೀನು ಚಿಕ್ಕವಳಾದ್ರೂ ನಾನ್ ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ
ಎಂದು ಕಣ್ಣೀರಾಗ್ತಾನೆ. ಕೈ ಮುಗಿದು ಮಂಡಿಯ ಮೇಲೆ ಕುಳಿತು ಅಂಬಾಲಿಕೆ ಹತ್ರ ಬೇಡಿಕೊಂಡರು. ತನ್ನ ಜೀವನದಲ್ಲಿ ಎಲ್ಲರಿಗೂ ಸಿಟ್ಟಿನಿಂದ ಆದೇಶಗಳನ್ನು ನೀಡಿದ, ತಪ್ಪು ಮಾಡಿದವರಿಗೆ ಶಿಕ್ಷೆಗಳನ್ನ ಕೊಟ್ಟ. ಆದರೆ ಇಂದು ತಾನು ಮಾಡದ ತಪ್ಪಿಗೆ ಒಂದು ಹುಡುಗಿ ಕಾಲುಗಳ ಮೇಲೆ ಬಿದ್ದಿರುವ ತನ್ನ ತಂದೆಯನ್ನು ನೋಡಿ ಧ್ರುವನಿಗೆ ಒಂದೇ ಸಾರಿಗೆ ಕೋಪ ಉಕ್ಕಿ ಬಂತು. ಇದೆಲ್ಲವೂ ತನ್ನ ಕಾರಣದಿಂದ ಆಗ್ತಿದೆ ಅಂತ ಅನ್ಕೊಂಡು ಕೆನ್ನೆಗಳಲ್ಲಿ ಹರಿಯುವ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ
ಅಪ್ಪ ಹೇಳಿ ಅಪ್ಪ, ನನಗಾಗಿ ನೀವು ಯಾರ ಕಾಲಿಗೂ ಬೀಳೋ ಅಗತ್ಯ ಇಲ್ಲ. ನಾನು ನಿಮ್ಮ ಮಗ. ಈ ಸ್ಪರ್ಧೆಯಲ್ಲಿ ಗೆದ್ದು ಕಳೆದು ಹೋದ ನಿಮ್ಮ ಗೌರವನ, ನಮ್ಮ ವಂಶದ ಪ್ರತಿಷ್ಠೆನ ನಾನು ಮರಳಿ ತಂದು ಕೊಡ್ತೇನೆ. ಇದು ನನ್ನ ತಾಯಿಯ ಸಮಾಧಿ ಮೇಲಾಣೆ
ಅಂತ ತನ್ನಪ್ಪನನ್ನು ಮೇಲಕ್ಕೆ ಎಬ್ಬಿಸುತ್ತಾ ಅಂಬಾಲಿಕೆ ಕಡೆಗೆ ಕೋಪದಿಂದ ನೋಡಿ
ಅಂಬಾಲಿಕೆ, ಈ ಕ್ಷಣನ ನಾನು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ. ನೀನು ಹಾಕಿದ ಸ್ಪರ್ಧೆನ ಒಪ್ಪಿಕೊಳ್ಳುತ್ತೇನೆ. ಸ್ಪರ್ಧೆಯಲ್ಲಿ ಗೆದ್ದು ನಿನ್ನನ್ನ, ನಿನ್ನ ಸೌಂದರ್ಯವನ್ನ ಗಂಡಸಾಗಿ ಅನುಭವಿಸುತ್ತೇನೆ. ಸಿದ್ಧವಾಗಿರು
ಅಂತ ಪ್ರತಿಜ್ಞೆ ಮಾಡಿ ನೇರವಾಗಿ ರಾಜ್ಯದ ಪೂರ್ವ ದಿಕ್ಕಿನಲ್ಲಿರೋ ತನ್ನ ತಾಯಿಯ ಸಮಾಧಿ ಹತ್ತಿರಕ್ಕೆ ಧ್ರುವ ಹೋದ. ಧ್ರುವನ ತಾಯಿ ಅವನು ಚಿಕ್ಕವನಿದ್ದಾಗಲೇ ತೀರ್ಕೊಂಡಿದ್ಲು. ಅವಳು ಗುರುವಾಗಿ ಧ್ರುವನ ಬೆರಳಿಗೆ ಒಂದು ಉಂಗುರ ಹಾಕಿದ್ಲು. ಆ ಉಂಗುರ ತನ್ನಮ್ಮ ತನಗೆ ಕೊಟ್ಟ ಕೊನೆಯ ನೆನಪು ಅಂತ ಅದನ್ನೇ ನೋಡ್ತಾ ತನ್ನ ತಾಯಿಯ ಸಮಾಧಿ ಹತ್ರ ಕುಳಿತ ಧ್ರುವ,
ಅಮ್ಮ, ನನ್ನನ್ನು ಕ್ಷಮಿಸು ಅಮ್ಮ. ಇಷ್ಟು ದಿನ ನನ್ನ ಕಾರಣದಿಂದ ಅಪ್ಪ ತುಂಬಾನೇ ಅವಮಾನ ಅನುಭವಿಸ್ತಿದ್ದಾರೆ. ಆದರೆ ಈ ದಿನ ನನ್ನ ಕಾರಣದಿಂದಲೇ ಆ ಅಂಬಾಲಿಕೆ ಕಾಲುಗಳ ಮೇಲೆ ಬಿದ್ದು ಬೇಡಿಕೊಳ್ಳುವ ಪರಿಸ್ಥಿತಿ ಕೂಡ ಬಂದುಬಿಡ್ತು. ಯಾವಾಗಲೂ ಗಂಭೀರವಾಗಿ ರಾಜ್ಯದ ಪ್ರಜೆಗಳೆಲ್ಲರಿಗೂ ಕಲ್ಲಿನ ಹಾಗೆ ಆಧಾರವಾಗಿರುವ ನನ್ನ ಅಪ್ಪ ಈಗ ಅದೇ ಪ್ರಜೆಗಳ ಮುಂದೆ ಕಣ್ಣೀರು ಹಾಕ್ತಿದ್ದಾರೆ. ಇದೆಲ್ಲಕ್ಕೂ ನಾನೇ ಕಾರಣ. ನಾನೊಬ್ಬ ಶಕ್ತಿಹೀನ, ಯಾವ ಉಪಯೋಗಕ್ಕೂ ಬಾರದ ಮನುಷ್ಯ
ಅಂತ ಹೇಳ್ತಾ ಧ್ರುವ ತನ್ನ ತಲೆಯನ್ನು ತಾಯಿಯ ಸಮಾಧಿಯ ಮೇಲೆ ಹೊಡೆದುಕೊಂಡನು. ಅದರಿಂದ ಧ್ರುವನ ತಲೆಗೆ ಗಾಯವಾಗಿ ರಕ್ತ ಬರತೊಡಗಿತ್ತು. ಅದೇ ಸಮಯದಲ್ಲಿ ಅಚಾನಕ್ಕಾಗಿ ಆಕಾಶವೆಲ್ಲ ಕಪ್ಪು ಮೋಡಗಳಿಂದ ತುಂಬಿಕೊಳ್ತು. ಗುಡುಗುಗಳು, ಮಿಂಚುಗಳ ಶಬ್ದ ಕಿವಿಗಳಿಗೆ ನೋವು ಕೊಡ್ತಿತ್ತು. ಅಪಾಯಕಾರಿಯಾದ ಸುಂಟರ ಗಾಳಿಗಳು ಆ ಪ್ರದೇಶವನ್ನು ಸುತ್ತುವರೆದಿತ್ತು. ಇದೀಗ
ಧ್ರುವ, ನೀನು ಶಕ್ತಿಹೀನನಲ್ಲ. ಈ ಪ್ರಜೆಗಳೆಲ್ಲರಿಗೂ ನಿಜವಾದ ಶಕ್ತಿ ಏನು ಅಂತ ತೋರಿಸುವವನು ನೀನು. ನಿನ್ನ ಕಾರಣದಿಂದ ನಿನ್ನ ಅಪ್ಪನಿಗಾದ ಅವಮಾನ ಕೇವಲ ಕ್ಷಣಿಕ. ಅದರ ಬಗ್ಗೆ ನೀನಿನ್ನು ಬೇಜಾರಾಗೋ ಅಗತ್ಯವಿಲ್ಲ.
ಆ ಮಾತುಗಳನ್ನ ಕೇಳಿ ಧ್ರುವ ತನ್ನ ಕಣ್ಣೀರನ್ನ ಒರೆಸಿಕೊಳ್ಳುತ್ತಾ ಎಲ್ಲ ಕಡೆ ಹುಡುಕಾಡ್ತಾ,
ಅಮ್ಮ, ಎಲ್ಲಿದ್ದೀಯಾ ಅಮ್ಮ? ಒಮ್ಮೆ ಕಾಣಿಸಿಕೊ. ಆದರೆ ಕೆಳಕ್ಕೆ ಕುಸಿದು ಬಿದ್ದ ನಾನು ಹೇಗೆ ಚಕ್ರವರ್ತಿ ಆಗಲು ಸಾಧ್ಯ? ಈಗ ಅಂಬಾಲಿಕೆ ಹಾಕಿದ ಸ್ಪರ್ಧೆಯಲ್ಲಿ ನನ್ನ ಪ್ರಾಣ ಬೇಕಾದ್ರೂ ಹೋಗಬಹುದು. ಅದಕ್ಕಿಂತ ಮೊದಲು ಒಂದು ಸಲ ನಿನ್ನನ್ನು ನೋಡಬೇಕು ಅನಿಸುತ್ತಿದೆ
ಅಂತ ಧ್ರುವ ಹೇಳುತ್ತಿರುವಾಗಲೇ ಧ್ರುವನ ಕೈ ಬೆರಳಿಗಿರುವ ಉಂಗುರದಿಂದ ಒಂದು ವಿಚಿತ್ರವಾದ ಹೊಗೆ ಬಂತು. ಅದನ್ನು ನೋಡಿ ಧ್ರುವನಿಗೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ಲಿಲ್ಲ. ನಿಧಾನವಾಗಿ ಆ ಹೊಗೆ ಒಂದು ಮನುಷ್ಯನ ಆಕಾರ ಪಡೆಯಿತು. ಅವನೇ ವಿಧುರ
ಧ್ರುವ, ನಿನಗೆ ಸಹಾಯ ಮಾಡೋಕೆ ವಿಧುರನನ್ನ ನಾನೇ ಕಳುಹಿಸಿದ್ದೇನೆ. ಅವನು ಹೇಳುವಂತೆ ಮಾಡು. ನಾಳೆ ನಡೆಯುವ ಅದ್ಭುತವನ್ನ ನೀನೇ ಮೊದಲು ಗುರುತಿಸುವೆ. ಬಾ ಧ್ರುವ.
ಎಂದು ಹೇಳಿ ಅಮ್ಮನ ಸ್ವರೂಪ ಮಾಯವಾಗಿ ಹೋಗುತ್ತದೆ. ಇದೀಗ ಅಲ್ಲೇ ಇದ್ದ ವಿಧುರ ಧ್ರುವನನ್ನು ನೋಡುತ್ತಾ
ನನ್ನ ಹೆಸರು ವಿಧುರ, ನಿನಗೆ ಸಹಾಯ ಮಾಡೋಕೆ ಬಂದಿದ್ದೇನೆ. ಹಾಗಾದ್ರೆ ನಾನು ಮರಳಿ ಒಂಬತ್ತು ನಕ್ಷತ್ರವನ್ನ ಪಡೆದು ಏಕಲವ್ಯ ಅಂತ ಅನ್ನಿಸಿಕೊಳ್ತೀನಾ? ಖಂಡಿತ ಸಾಧ್ಯವಿದೆ ಧ್ರುವ, ನನ್ನನ್ನು ನಂಬು. ನನ್ನ ಶಕ್ತಿಗಳೆಲ್ಲವೂ ಹೋಗಿವೆ ಅನ್ನೋದು ನಿನಗೆ ಗೊತ್ತಿದೆ ತಾನೆ? ಎಲ್ಲದಕ್ಕೂ ಒಂದು ಕಾರಣವಿದೆ ಧ್ರುವ. ನಾನು ಹೇಳೋದನ್ನ ಸರಿಯಾಗಿ ಕೇಳು. ಅಂಬಾಲಿಕೆ ಹಾಕಿದ ಸ್ಪರ್ಧೆಯಲ್ಲಿ ನೀನು ಗೆಲ್ಲೋಕೆ ನಾನು ನಿನಗೆ ಸಹಾಯ ಮಾಡ್ತೀನಿ. ಆದರೆ ಧ್ರುವ, ಅಂಬಾಲಿಕೆ ಹಾಕಿದ ಸ್ಪರ್ಧೆಯಲ್ಲಿ ಗೆಲ್ಲುವುದು ನೀನು ಅಂದುಕೊಂಡಷ್ಟು ಸುಲಭವಿಲ್ಲ. ಹಲವಾರು ಶತಮಾನಗಳಿಂದ ಸೂರ್ಯಗ್ರಹಣದ ದಿನ ಆ ಶಕ್ತಿ ಸ್ತಂಭವನ್ನ ಬರೀ ಕಣ್ಣಿನಿಂದ ಕೂಡ ಯಾರೂ ನೋಡಲಾರರು. ಅಂತಹದ್ದನ್ನು ನೀನು ಮುಟ್ಟುವುದು ಎಂದರೆ ಈಗ ನೀನಿರುವ ಪರಿಸ್ಥಿತಿಯಲ್ಲಿ ಸಾಧ್ಯವೇ ಇಲ್ಲ ಎನ್ನಬಹುದು. ಆದರೆ ಈ ಸ್ಪರ್ಧೆ ನಡೆಯುವ ಮೊದಲೇ ನಾನು ನಿನಗೆ ಒಂದು ಶಕ್ತಿ ಮಂತ್ರವನ್ನು ಹೇಳಿಕೊಡ್ತೀನಿ. ಅದನ್ನು ನೀನು ಕನಿಷ್ಠ ಐನೂರು ಸಲ ಆದರೂ ಹೇಳಬೇಕು. ಆಗ ಅಂಬಾಲಿಕೆ ಹಾಕಿದ ಪ್ರತಿ ಸ್ಪರ್ಧೆಯಲ್ಲೂ ನೀನು ಸುಲಭವಾಗಿ ವಿಜಯ ಸಾಧಿಸಬಹುದು. ಅಂದರೆ ಅದು ಯಾವ ಮಂತ್ರ ವಿಧುರ?
ಅಂತ ಧ್ರುವ ಕೇಳಿದ ಕೂಡಲೇ ವಿಧುರ ಅವನ ಹತ್ತಿರ ಬಂದು ಅವನ ಕಿವಿಯಲ್ಲಿ ಒಂದು ಅದ್ಭುತವಾದ ಎಷ್ಟೋ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಿದ್ದ. ಆ ಕ್ಷಣದಿಂದ ಧ್ರುವ ಆ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳೋಕೆ ಶುರು ಮಾಡಿದ್ದ. ಆದರೆ ಧ್ರುವನ ಹತ್ರ ವಿಧುರ ಹೇಳುವ ಮಾತುಗಳನ್ನೆಲ್ಲ ಸೀಕ್ರೆಟ್ ಆಗಿ ಕೇಳುತ್ತಿದ್ದ ಅಂಬಾಲಿಕೆಯ ಗೂಢಾಚಾರ ಓಡುತ್ತಾ ಬಂದು ನಡೆದದ್ದೆಲ್ಲವನ್ನು ಅಂಬಾಲಿಕೆಗೆ ಹೇಳಿದ್ದನು. ಅದನ್ನು ಕೇಳಿದ ಕೂಡಲೇ ಅವಳು ರಾಜಗುರುವಾದ ಒಬ್ಬ ಮಂತ್ರವಾದಿಯನ್ನು ಕರೆಸಿದಳು.
ಆ ದುಷ್ಟ ಯುವರಾಜ ಶಕ್ತಿ ಸ್ತಂಭವನ್ನ ಮುಟ್ಟಬಾರ್ದು. ಅದಕ್ ಮುಂಚೆ ಅವನ ಕತೆ ಮುಗಿಸ್ಬೇಕು. ಅದು ನಿನ್ನಿಂದ ಸಾಧ್ಯನಾ?
ನನ್ನ ಬಳಿ ಆಗಲ್ಲ ಅನ್ನೋ ಪದವೇ ಇಲ್ಲ. ಮಂತ್ರಶಕ್ತಿಯಿಂದ ನಾನು ಮಾಡಲಾರದ ಕೆಲಸವೇ ಇಲ್ಲ. ಆ ಮಂತ್ರಶಕ್ತಿಯಿಂದಾನೇ ಶಕ್ತಿ ಸ್ತಂಭವನ್ನು ಇನ್ನೂ ಬಿಸಿಯಾಗಿ ಮಾಡುತ್ತೇನೆ. ಅದರಿಂದ ಆ ಧ್ರುವ ಸ್ತಂಭದ ಕಡೆ ಒಂದೇ ಒಂದು ಹೆಜ್ಜೆ ಹಾಕಿದರೂ ಸುಟ್ಟು ಹೋಗುತ್ತಾನೆ. ಎಷ್ಟೇ ಶಕ್ತಿವಂತ ಮಂತ್ರವನ್ನು ಪಠಿಸಿದರೂ ಆ ಧ್ರುವ ಈ ಸ್ಪರ್ಧೆಯಲ್ಲಿ ಗೆಲ್ಲಲು ಸಾಧ್ಯವಿಲ್ಲ. ಕೊನೆಗೆ ಆ ದೇವರೇ ಇಳಿದು ಬಂದರೂ ಧ್ರುವನ ಸಾವನ್ನು ತಡೆಯಲು ಆಗಲ್ಲ. ನೋಡುತ್ತಾ ಇರು.
ಹೀಗೆ ಆ ಮಾಂತ್ರಿಕ ಹೇಳಿದ ಕೂಡಲೇ ಅಂಬಾಲಿಕೆ ಖುಷಿಯಾಗಿ ಅವನಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಟ್ಟು ಸಂತೋಷಪಡಿಸಿದಳು. ಮರುದಿನ ಧ್ರುವ ವಿದುರ ಹೇಳಿದ ಶಕ್ತಿ ಮಂತ್ರಗಳನ್ನು ಹೇಳುತ್ತಾ ಅಂಬಾಲಿಕೆ ಹಾಕಿದ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ತಯಾರಾದನು. ಅಲ್ಲಿ ನಡೆಯುವ ಆ ಸ್ಪರ್ಧೆಯನ್ನು ನೋಡಲು ಸುತ್ತಮುತ್ತಲ ರಾಜ್ಯಗಳಿಂದ ಸಾವಿರಾರು ಜನರು ಬಂದಿದ್ದರು. ದೂರದಲ್ಲಿ ಕಾಣುತ್ತಿದ್ದ ಶಕ್ತಿ ಸ್ತಂಭವನ್ನು ನೋಡೋಕು ಕೂಡ ಅಲ್ಲಿನ ಜನರು ಹೆದರ್ತಾ ಇದ್ರು. ಆದರೆ ಧ್ರುವನ ಉಂಗುರದಲ್ಲಿದ್ದ ವಿದುರ ಮಾತ್ರ,
ಧ್ರುವ, ನಿಲ್ಲು. ನೀನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಾರದು. ಇಲ್ಲಿ ಏನೋ ನಡೆದಿದೆ. ಆ ಶಕ್ತಿ ಸ್ತಂಭದ ಸೂರ್ಯನ ತಲೆಯ ಮೇಲಿದ್ದ ಬೆಂಕಿ ಸಾವಿರ ಪಟ್ಟು ಹೆಚ್ಚಾಗಿ ಸುಡ್ತಾ ಇದೆ. ಅದನ್ನು ತಡೆದುಕೊಳ್ಳಲು ನಾನು ನಿನಗೆ ಮಂತ್ರವನ್ನು ಹೇಳಿದ್ದೆ. ಆದರೆ ಈಗ ಆ ಸ್ತಂಭ ಇನ್ನೂ ಹೆಚ್ಚಾಗಿ ಉರಿತಿದೆ. ಹತ್ತಿರ ಹೋದರೆ ಜೀವಕ್ಕೆ ಅಪಾಯ. ನಿಲ್ಲು ಧ್ರುವ. ಇಲ್ಲ ವಿದುರ, ಏನಾದರೂ ಆಗಲಿ ನಾನು ಈ ಸ್ಪರ್ಧೆಯಲ್ಲಿ ಗೆಲ್ಲಲೇಬೇಕು. ಇದು ನನಗೆ ಮಾತ್ರ ಪರೀಕ್ಷೆಯಲ್ಲ, ನನ್ನ ವಂಶದ ಇತಿಹಾಸಕ್ಕೆ ಅದರ ಪ್ರತಿಷ್ಠೆಯ ಪ್ರಶ್ನೆ. ಏನಾದರೂ ಆಗಲಿ ನಾನು ಮಾತ್ರ ಹಿಂದೆ ಸರಿಯುವುದಿಲ್ಲ.
ಆ ಬೆಂಕಿ ಚೆಂಡು ಧ್ರುವನನ್ನು ಸುಡ್ತಾ ಇತ್ತು. ಪಂಚಭೂತಗಳೆಲ್ಲ ಸಿಟ್ಟುಕೊಂಡು ಏನೋ ಹೇಳಲು ಪ್ರಯತ್ನ ಪಡ್ತಾ ವಿಕಾರವಾಗಿ ಕೂಗ್ತಿತ್ತು. ಆ ಕ್ಷಣದಲ್ಲಿ ಅಲ್ಲಿಯವರೆಗೂ ಯಾರೂ ಕಂಡಿಲ್ಲದ, ಕೇಳಿರದ, ತಿಳಿಯದ ಅದ್ಭುತ ಅಲ್ಲಿ ಅವರ ಕಣ್ಣೆದುರಿಗೆ ನಡೆದು ಹೋಗಿತ್ತು. ಎಲ್ಲ ಶಕ್ತಿಗಳನ್ನು ಹೊಂದಿದ ವಿದುರ, ಮಂತ್ರ ತಂತ್ರಗಳೆಲ್ಲ ತಿಳಿದ ರಾಜಮಾಂತ್ರಿಕ ಸಹ ಆಶ್ಚರ್ಯ ಪಡ್ತಿದ್ದ ಅದ್ಭುತ ದೃಶ್ಯ ಅದಾಗಿತ್ತು. ಎಲ್ಲರೂ ಬೊಂಬೆಗಳಾಗಿ ನಿಂತು ಆಶ್ಚರ್ಯ ಆಗುವ ಹಾಗೆ ಅಲ್ಲಿ ನಡೆದ ಘಟನೆಯಾದ್ರೂ ಏನು? ಧ್ರುವ ಈ ಕಠಿಣವಾದ ಪರೀಕ್ಷೆಯಲ್ಲಿ ಜಯ ಸಾಧಿಸುತ್ತಾನ? ಶಕ್ತಿ ಸ್ತಂಭದ ಶಾಪ ಈ ಪರೀಕ್ಷೆ ಮೇಲೆ ಪ್ರಭಾವ ಬೀರೋಕೆ ಸಾಧ್ಯನಾ? ಧ್ರುವನ ಕೊನೆಯ ಪ್ರಯತ್ನವೇ ಅವನ ಜೀವನವನ್ನೇ ಕೊನೆಯಾಗಿಸುತ್ತಾ? ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ. ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇ ಸ್ಟೋರ್ ಪೇಜ್ ಓಪನ್ ಆಗುತ್ತೆ. ಈಗ ಪಾಕೆಟ್ ಎಫ್ ಎಂ ಆಪ್ ಕೆಳಗಿರೋ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಮತ್ತು ಪಾಕೆಟ್ ಎಫ್ ಎಂ ಇನ್ಸ್ಟಾಲ್ ಮಾಡಿ. ಅಷ್ಟೇ. ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಯೋಧ ಅನ್ನೋ ಅದ್ಭುತ ಕಥೆಯನ್ನ.